ಮನವೆಂಬ ಸರಸಿಯಲಿ ಆಡುವ ಹಂಸ, ಅಲ್ಲಡಗಿರುವ ರತ್ನಗಳ ಹುಡುಕುಬ ಹಂಸ, ಮನವೆಂಬ ಸರಸಿಯಲಿ. ಮಾನ್ಯ ಕುಪ್ಪಳ್ಳಿ ವೆಂಕಟಾರಿಯಂಗೆ ಮೇಣ್ ಸೀತಮ್ಮನೆಂಬ ವಿಧಾನದ ಮಾತೃದೇವತೆಗೆ ಸಂಭವಿಸಿದ ಪುಣ್ಯನಂ ಧನ್ಯನಂ ದೀನನಂ. ಕುವೆಂಪು ವಂಶಾವಳಿ ಹೇಳ್ಕೊಂತಾರವರು, ಅದನ್ನು ಪಂಪನ್ನು ಹೇಳ್ಕೊಂಡಿದ್ದಾನೆ. ಪಂಪಯ್ಯನ ಸ ಪಂಪನ್ ನೋಡ್ಕೊಂಡೇ ಕುವೆಂಪು ಮಾಡಿರೋದು. ನಾನು ಪುರಂದರದಾಸರ ಪಾಠ ಮಾಡಿದ್ದೆ ಕನಕದಾಸ ನಾಟಕದಲ್ಲಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಆಡ್ಕೊಂಬಂದ್ಬಿಟ್ಟೆ. ಹಿಂಗೆ ನೋಡೋರು ನನ್ನ. ನನಗೆ ಅವ್ರು ಸನ್ಮಾನ ಮಾಡಿದ್ದಾರೆ, ಫೋಟೋ ಇದು ನೋಡಿ ಅಲ್ಲೆಲ್ಲ ಹಾಕಿದ್ದೀನಿ ನಾನು. ಸನ್ಮಾನ ಮಾಡಿದ್ದಾರೆ, ಚೆನ್ನಾಗಾಡ್ತೀಯ ಚೆನ್ನಾಗಾಡ್ತೀಯ. ನನಗೆ ಮೂರು ಜನ ದೇವರು ಸರ್, ಒಬ್ಬರು ಕುವೆಂಪು, ಒಬ್ಬರು dr rajkumar, ಒಬ್ಬರು ಗುರುರಾಜನಾಯ್ಡು. ಎಲ್ಲಿ ಹೋದರೂ ಅವರೆಲ್ಲ ಪುಣ್ಯಾತ್ಮರು, ಗೊತ್ತಿಲ್ಲ. ಮತ್ತು ಎಲ್ಲಿ ಹುಡ್ತಾರೋ ಗೊತ್ತಿಲ್ಲ. ಪರಿಣಾಮನೇ ಬೇರೆ. ನೋವನ್ನು ಹೇಳೋದು, ಸಂತೋಷ ಹೇಳೋದು, ದುಃಖನ ಹೇಳೋದು, ಅಮ್ಮ ಅಮ್ಮ ಅನ್ಬೇಕು. ಅಳ್ತಾರೆ ಜನ, ಯಾಕೆ ಹೇಳಲ್ಲ? ನಟನಾದವನಿಗೆ ಆ ಶಕ್ತಿ ಇರ್ಬೇಕು ಸರ್, ಸುಮ್ಮ ಸುಮ್ಮನೆ ಅಲ್ಲ. ಅವನು ನಿಜವಾದ ಕಲಾವಿದ. ಆ ಕೀರ್ತನ ಪರಂಪರೆಯಲ್ಲಿ ನಾವು ನಡೀತಾ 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 ಹೋಗ್ಬೇಕು ನಾವು.
ಸರ್, ನನಗೊಂದು ಆಶ್ಚರ್ಯ ಆಗಿದ್ದು ಕಾಮಿಡಿ ಕೂಡ ಇದರಲ್ಲಿ ಇರುವಂಥದ್ದು.
ಯಾಕಿಲ್ಲ ಸರ್ ಕಾಮಿಡಿ? ಅಯ್ಯೋ ಅಯ್ಯೋ ಅಯ್ಯೋ. ಈಗ ಇಬ್ಬರು ಕೂತ್ಕೊಂಡು ದೇವ್ರನ್ನ ತಪಸ್ಸು ಮಾಡ್ತಿದ್ರಂತೆ, ಒಬ್ರಿಗೊಬ್ರಿಗೆ ಆಗ್ತಿರ್ಲಿಲ್ಲ. ಇಬ್ಬರು ಕೂತ್ಕೊಂಡು ದೇವ್ರನ್ನ ತಪಸ್ಸು ಮಾಡ್ಬಿಡ್ತೇವೆ. ಒಬ್ಬನ ಮುಂದೆ ಪ್ರದಕ್ಷಿಣೆ ಮಾಡ್ಬಿಡ್ತೇವೆ, ಏನೇ ಬೇಕು ನಿನಗೆ ಅಂತ ಕೇಳ್ದೆ. ಸ್ವಾಮಿ ಅವನೇನು ಕೇಳ್ತಾನೋ ಅದ್ರ ಎರಡು ಬೇಕು ಅಂದ ಇವನು. ಅವನ ಹತ್ರ ಹೋದ, ಏನೋ ಬೇಕು ಏ ಅವನು ಹೇಳ್ದಪ್ಪ ನಿನಗೆ ಎರಡು, ಅವನೇನು ಮಾಡೋದು ಗೊತ್ತಾ, ನನ್ನೊಂದು ಕಣ್ಣು ಒಂದು ಕೈ ಒಂದು ಕಾಲು ಹೋಗಂಗೆ ಮಾಡ್ಬಿಡಪ್ಪ ಅಂದ. ಯಾಕೆಂದ್ರೆ ಅವ್ನು ಎರಡು ಕಣ್ಣು ಎರಡು ಕೈ ಎರಡು ಕಾಲು ಹೋಗ್ಬಿಡ್ತಲ್ಲ. ಈ ಥರ ಕತೆಗಳು ಹೇಳಬೇಕು.
ಓಕೆ. ಹ್ಞೂ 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 ಕರೆಕ್ಟ್.
ನಗುವಿನ ಜೊತೆಲಿ ಸತ್ಯನೂ ಇರ್ಬೇಕು ಅದರಲ್ಲಿ. ಸುಮ್ಮನೆ ನಕ್ಕು ಸುಮ್ಮನೆ ಆಗೋದಲ್ಲ.
ಹ್ಞೂ
ಯಾರೋ ಕ್ಲಾಸ್ನಲ್ಲಿ ಕೇಳಿದ್ರಂತೆ, ಏಯ್ ಕರ್ತವ್ಯ ಅಂದ್ರೆ ಭ್ರಮೆ ಅಂದ್ರೆ ಯಾರು ಹೇಳ್ತೀರಾ? ಕರ್ತವ್ಯ ಅಂದ್ರೆ ಏನು, ಭ್ರಮೆ ಅಂದ್ರೆ ಯಾರು ಹೇಳ್ತೀರಾ ಹೇಳಿ? ಪಿ ಯು ಸಿ ಕ್ಲಾಸು. ಒಬ್ರಿಗೆ ಇದ್ದ, ಸರ್ ನಾನು ಹೇಳ್ತೀನಿ ಸರ್. ಏನೇ ಕರ್ತವ್ಯ ಅಂದ್ರೆ? ಏನಿಲ್ಲ ಸರ್, ನೀವು ಹನ್ನೊಂದು ಗಂಟೆಗೆ ಬಂದು ಕ್ಲಾಸ್ ತಗೊಳ್ಳೋದಿದೆಯಲ್ಲ, ಅದು ನಿಮ್ಮ ಕರ್ತವ್ಯ. ನಮ್ಮ ಪಾಠ ನೀವು ಏನಾದ್ರು ಕೇಳ್ತೀವಿ ಅಂತ ನಾವು ನೀವು ತಿಳ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ ಅನ್ನಂತೆ. ಈ ಥರ ಹೇಳಬೇಕು. ಹಾಂ, ಯಾರೋ ತೋಟದಲ್ಲಿ ಮಾವಿನ ಹಣ್ಣು ಕದ್ಬಿಟ್ಟ ಹುಡುಗ, ಮಾಲೀಕ ನೋಡಿದ್ರೆ, ಇರು ನಿಮ್ಮ ಅಪ್ಪನಿಗೆ ಹೇಳ್ತೀನಿ, ಕದಿತೀಯ ನಮ್ಮ ಮಾವಿನ ಹಣ್ಣು ತೋಟದಲ್ಲಿ ಮಾವಿನ ಕದಿತೀಯ ನಮ್ಮ ತೋಟದಲ್ಲಿ, ಇರು ನಿಮ್ಮ ಅಪ್ಪನಿಗೆ ಹೇಳ್ತೀನಿ ಅಂದ. ನಮ್ಮ ಅಪ್ಪನಿಗೆ ಯಾಕೆ ಕೇಳ್ತಾರೆ, ನಮ್ಮ ಅಪ್ಪ ಮರದ ಮೇಲೆ ಅವನೇ ಅಂದ ಅವನು.
ಓಕೆ ಓಕೆ ಹ್ಞೂ
ಹೀಗೆ ಹಾಸ್ಯದ ಜೊತೆಗೆ ಸ್ವಲ್ಪ ಅದರಲ್ಲಿ ತತ್ವನೂ ಇರಬೇಕು. ಆ ಥರ ನಾವು ಹೇಳ್ಕೊಂಡು ಹೋದರೆ ಹರಿಕತೆಗೆ ಸಾರವತ್ತಾಗಿ ಹೇಳ್ಬೋದು ಸರ್. ಅದೆಲ್ಲ ಮಾಡ್ಕೊಂಡು ಹೋಗೋದ್ರ ಮೇಲೆ ಕಲಾವಿದನ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಸುಮ್ಮನೆ ಏನೋ ಒಂದು ಪದ ಆಡ್ಬಿಟ್ಟು ಒಂದು ದೇವ್ರನ್ನ ಮಾಡಿಬಿಟ್ಟು ಒಂದು ಒಬ್ಬ ರಾಜ ಇದ್ದ ಅವ್ನಿಗೆ ನಾಲ್ಕು ಜನ ಮಕ್ಕಳು ಅಂದ್ರೆ ಆಗಲ್ಲ.
ಸಮರ್ಥನೆ ಮಾಡ್ತಾ ಹೋಗಬೇಕು. ಕಥಾಕೀರ್ತನ ಅದು. ಈಗ ಅದನ್ನು ಯಾರೂ ಮಾಡ್ತಾ ಇಲ್ಲ. ಈಗ ಎಲ್ಲರೂ ಏನು ಮಾಡ್ತಿದ್ದಾರೆ ಅಂದರೆ ಏನೋ ಕಲ್ತಿದ್ದಾರೆ, ತಿಳಿದಿದ್ದು ಹೇಳ್ತಾರೆ ಅಷ್ಟೇ.
Correct correct correct. ಹ್ಞೂ ಹ್ಞೂ ಹ್ಞೂ
ಅದಾಗಬಾರ್ದು. ಅವನು ಸ್ವಲ್ಪ ಓದ್ಕೋಬೇಕು ಚೆನ್ನಾಗಿ, ಅಧ್ಯಯನಶೀಲನಾಗಬೇಕು. ರಾಘವಾಂಕ, ಜೈಮಿನಿ ಭಾರತ, ಕುಮಾರವ್ಯಾಸ, ಪಂಪ, ಕುವೆಂಪು ಕುವೆಂಪು ಮಾ ರಾಮಾಯಣ ದರ್ಶನ ಮುಂದೆ ಸರ್. ನಾನು ನೋಡಿ ಸರ್, ಎಲ್ಲೇ ಕತೆಗೆ ಹೋದರು ರಾಮಾಯಣ ದರ್ಶನ ಓದ್ಕೊಂಡೇ ಹೋಗೋ. ರಾಮಾಯಣ ಮಾಡಬೇಕಾದ್ರೆ ಕುವೆಂಪು ರಾಮಾಯಣ ದರ್ಶನ ಓದದೆ ನನ್ನ ಕತೆಗೆ ಹೋಗಲ್ಲ. ಮಹಾಛಂದಸ್ ಅದು.
Okay okay.
ಮಹಾಛಂದಸ್ಸಲ್ಲಿರೋದು ಕುವೆಂಪು ಅಂದರೆ ಹುಡುಗಾಟ ಅಲ್ಲ. ನನಗೆ ಮೂರು ಜನ ದೇವರು ಸರ್. ಒಬ್ಬರು ಕುವೆಂಪು, ಒಬ್ಬರು dr rajkumar, ಒಬ್ಬರು ಗುರುರಾಜನಾಯ್ಡು.
ಓ
ಇನ್ನು ಅಪ್ಪ ಅಮ್ಮ ಮಾಮೂಲಿ, ಅದು ನಮ್ಮ ನಾವು ಹೆತ್ತವರವರು ಬಿಡಿ, ಅದು ಬೇರೆ ವಿಷಯ.
ಹ್ಞೂ
ನನಗೆ ಮಾರ್ಗ ನಾನು ಯಾರನ್ನ ಅನುಸರಿಸ್ತೀನಿ ಅಂದರೆ ಮೊದಲು ಕುವೆಂಪುರವ್ರನ್ನ. ಅವ್ರ ಸಾಹಿತ್ಯ ಸರ್, ಹುಡುಗಾಟನ
ಏನು ರಾಮಾಯಣ ದರ್ಶನಂನಲ್ಲಿ ಏನು ಸರ್ ನೀವು ನೀವು ಹ್ಞೂ ಹ್ಞೂ
ಸರ್. ಏನು ಸರ್ ಅದು? ತನ್ನ ಆತ್ಮನ ಸುಖದ ಸೌಂದರ್ಯ ಸುದೆಗಳದ್ದೆ ಕರಗಿಸ ತನ್ನ ಆತ್ಮನ ಸುತನ ಸೌಂದರ್ಯ ಸುದೆಗಳೊದ್ದೆ ಕರಗಿಸಲು ಸಕ್ಕರೆಯವಲ್ ಜಗಮನೆ ತುಂಜಾರಿ ಮಗನೇ ಮೂಜಗಮಾಯಿತು, ಸಕಲ ಸಾಧನೆಯಾದುದಾ ರಾಮ ಸಸುಷಿ ಪ್ರೇಮವೇ ನಿಖಿಲ ಪೂಜೆಯಾಯಿತು. ಹೀಗೆ ಮಹಾಛಂದಸ್ಸು ರಾಮಾಯಣ ದರ್ಶನ.
ಹ್ಞೂ ಹ್ಞೂ ಹ್ಞೂ
ನಳನಳಿಪ ಸುಳಿದಳಿರ ಕುಡಿವಾಳಿ ಜ ಶಬರಿ ಬರೀ ಹಣ್ಣು ಕಚ್ಚಿ ಕಚ್ಚಿ ಕೊಟ್ಲು ಅಂತ ಬರೀತಾರೆ ವಾಲ್ಮೀಕಿಗಳು ರಾಮಾಯಣದಲ್ಲಿ, ಅದಿದೆ. ಆದರೆ ನಮ್ಮ ಕುವೆಂಪುರವರು ಹದಿನಾಲ್ಕು ಮೆನು ಇಡ್ತಾರೆ ಶಬರಿಗೆ, ಹದಿನಾಲ್ಕು ಮೆನು. ನಳನಳಿಪ ಸುಳಿದಳಿರ ಕುಡಿವಾಳ ಇಂಪಾಸಿ ಗೀಕು ಚಾಪೆಯ ಮಣೆಗಳನ್ನು ಕುಳಿತುಕೊಳ್ಳಲಿಕ್ಕಿ ಪಸಿರು ದೊನ್ನೆಗಳ ತಿರುನೀರುಗಳಂ ಸಸಿಯಡಿಕೆ ಹೊಂಬಾಳೆಗಳ ಜಲಚೇದನು. ಹೀಗೆ
ಅಂದ್ರೆ ಕೂತ್ಕೊಳ್ಳೋಕೆ ಏನು ಕೊಟ್ಲು, ನೀರೇನು ಕೊಟ್ಲು, ದೊನ್ನೆ ಕೊಟ್ಲು, ಅದು ಹ್ಞೂ ಹ್ಞೂ
ನೀರು ಕೊಟ್ಲು, ದೊನ್ನೆ ಕೊಟ್ಲು, ಸಸಿ ಅಡಿಕೆ ಹೊಂಬಾಳೆಗಳ ತಿಳಿನೀರುಗಳಂ ಮೊಸರುಮಂ ಬೆಲ್ಲಮಂ ಬೆಣ್ಣೆಯಂ ಬಡಿಸಿ ಆರ ಸಂಪದ ಮಾರ್ಗೋ ಅಂತಾಳೆ.
ಹ್ಞೂ ಅಂದರೆ
ಯಾರ ಸಂಪತ್ತು ಯಾರಿಗೆ ಸಿಗುತ್ತಪ್ಪ?
ಓಕೆ.
ತಣಿಯುಂಡು ತನೀರೈ ಕಂದರೀರ ಅಂತಾಳೆ ಅವಳು. ಊಟ ಮಾಡ್ರಪ್ಪ ಅಂತಾಳೆ. ಅದಕ್ಕೆ ಲಕ್ಷ್ಮಣ ಕೇಳ್ತಾನೆ, ಆಹಾರ ಸಂಪದ ಮಾರ್ಗ ಮೀಸಲಾಗಿರ್ತಜ್ಜಿ, ಯಾರ ಸಂಪತ್ತು ಯಾರಿಗೆ ಮೀಸಲಾಗಿತ್ತು, ಯಾಕೆ ಅಜ್ಜಿ ಹಿಂಗೆ ಮಾತಾಡ್ತೀಯ ಅಂತ ಕೇಳ್ತಾರೆ.
ಅಂದರೆ
ಇದು ಕುವೆಂಪು ಕಟ್ಟಿದ ರಾಮಾಯಣ. ಅಂಥ ರಾಮಾಯಣ ಮಹಾಛಂದಸ್ಸು ಓದ್ಕೊಳ್ಳೋ ಶಕ್ತಿ ಕೀರ್ತನಕಾರನಿಗಿರಬೇಕು. ಅಂದರೆ ಅವನಿಗೆ ಅದು ಸುಮ್ಮ ಸುಮ್ಮನೆ ಬರಲ್ಲ ಸರ್, ಅದಕ್ಕೆ ಓದ್ಕೊಂಡಿದ್ರೆ ಮಾತ್ರ ಬರುತ್ತೆ. ಹ್ಞೂ ಅವ್ರು ಹೆಂಗೆ ಮಾನ್ಯ ಕುಪ್ಪಳ್ಳಿ ವೆಂಕಟಾರಿ ಹೆಂಗೆ ಮೇಲ್ ಸೀತಮ್ಮನ ವಿಧಾನದ ಮಾತೃದೇವತೆಗೆ ಸಂಭವಿಸಿದ ಪುಣ್ಯನಂ ಧನ್ಯನಂ ದೀನ ನೋಡಿ ಹೆಂಗೆ ಹೇಳ್ಕೊಳ್ತಾರೆ ಅವರು. ಮಾನ್ಯ ಕುಪ್ಪಳ್ಳಿ ವೆಂಕಟಾರಿ ಹೆಂಗೆ ಮೇಣ್ ಸೀತಮ್ಮನೆಂಬ ವಿಧಾನದ ಮಾತೃದೇವತೆಗೆ ಸಂಭವಿಸಿದ ಪುಣ್ಯನಂ ಧನ್ಯನಂ ದೀನನಂ ಕೌಸಲ್ಯ ನಂದನಂ ಮೇಣ್ ದೇವಕಿಯ ಕಂದನಂ ಒಂದೇ ಮೇಯುಳಿಂದ ಅವತಾರ ಮೆತ್ತಿದ ರಾಮಕೃಷ್ಣ ಭಗವದ್ಗೋತ್ರ ಸಂಜಾತನಂ ತೇಜಸ್ವಿ ಮೇಣಿಂದು ಕಲಾ ತಾರಿಣಿ ಎನ್ನುವ ಮಕ್ಕಳಿನ ಒಕ್ಕರೆಯ ಸಕ್ಕರೆಗೆ ಬಿಂಬಾದಳಿ ವಂಚ ಮಂಚಕ್ಷೀರ ಹೇಮರ ಚಂದ್ರಿಕಾ ಗೋಸೂತ್ರ ಸಂ ಸಂಜಾತನಂ ಕನ್ನಡದ ಪರಪುಟ್ಟನಂ ಪುಟ್ಟನಂ ಅಂತ. ಇದು ವಂಶಾವಳಿ ಸಾರ್.
Okay okay okay. ಹ್ಞೂ ಹ್ಞೂ ಹ್ಞೂ
ಕುವೆಂಪು ವಂಶಾವಳಿ ಹೇಳ್ಕೊಂತಾರೆ ಅವರು. ಅದನ್ನು ಪಂಪನ್ನು ಹೇಳ್ಕೊಂಡಿದ್ದಾನೆ. ಪಂಪ ಏನು ಸಹ ಪಂಪನ್ ನೋಡ್ಕೊಂಡೇ ಕುವೆಂಪು ಮಾಡಿರೋದು.
Okay okay okay.
ತಂದೆ ತಾಯಿಗಳು ಹೆಂಗೆ, ಮಾನ್ಯ ಕುಪ್ಪಳ್ಳಿ ವೆಂಕಟಾರಿ ಅವ್ರ ತಂದೆ ಹೆಸರು ವೆಂಕಟಪ್ಪನವರು, ಮೇಣ್ ಸೀತಮ್ಮ ತಾಯಿ, ಅಭಿದಾನದ ಮಾತೃದೇವತೆಗೆ ಸಂಭವಿಸಿದ ಪುಣ್ಯನಂ ಧನ್ಯನಂ ದೀನನಂ.
ವೆಂಕಟಪ್ಪನವ್ರು. ಹ್ಞೂ. ತಾಯಿ. ಹ್ಞೂ ಹ್ಞೂ ಹ್ಞೂ
ರಾಮಕೃಷ್ಣಾಶ್ರಮದಲ್ಲಿ ಓದಿದ್ದವರು.
ಹ್ಞೂ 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 ಹ್ಞೂ.
ಅವ್ರು ಹೇಳ್ತಾರೆ ನೋಡಿ, ಕೌಸಲ್ಯ ನಂದನಂ ಮೇಣ್ ದೇವಕಿಯ ಕಂದನುಂ ಒಂದೇ ಮೇಯುಳಿಂದ ಅವತಾರ ಮೆತ್ತಿದ ರಾಮಕೃಷ್ಣ ಭಗವದ್ ಗೋತ್ರ ಸಂಜಾತನಂ ಅಂತಾರೆ ಕುವೆಂಪು. ಹುಡುಗಾಟಲ್ಲ.
ರಾಮಕೃಷ್ಣ ಆಶ್ರಮದಲ್ಲಿ ಓದಿರೋದಕ್ಕೆ ಅದು ಅದು ಸೇರಿಸಿ.
ಹಾಂ, ಅದು ಅವರು ಅವ್ರಿಗೆ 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 ಅದು ಇನ್ಫ್ಲೂಯೆನ್ಸೇ ಅದು ಅವ್ರಿಗೆ.
ಹ್ಞೂ.
ತೇಜಸ್ವಿ ಮಗ, ತೇಜಸ್ವಿ ಹಿಂದೂ ಕಲಾ ಮಗಳು, ತಾರಿಣಿ ಮಗಳು, ಎಲ್ಲರನ್ನೂ ಸೇರಿಸ್ಕೊಂಡು ಬರ್ದ್ಬಿಟ್ಟಿದ್ದಾರೆ.
Okay okay.
ಹಾಗೆ ಕಾವ್ಯ ಕಟ್ಟೋ ಕ್ರಮ ಇದೆಯಲ್ಲ ಸರ್, ಅದು ಬಹಳ ದೊಡ್ಡದು. ಅವರು ಅವ್ರಿಗೆ ಅವರೇ ಸಮ.
ಕುವೆಂಪು ಅಂದರೆ ಶ್ರೀರಾಮಾಯಣ ದರ್ಶನ ಅಂದ್ಬಿಟ್ಟು ಎಲ್ಲ ಓದ್ಬಿಟ್ಟಿದೀವಿ ನಾವು.
ಹ್ಞೂ
ಭಾಳಷ್ಟು ಜನ ಅಂದರೆ ಎಲ್ಲ ಓದಿರ್ಲಿಕ್ಕಿಲ್ಲ, ಬಟ್ ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಮಾಲೆಗಳಲ್ಲಿ ಮದುಮಗಳು ಮತ್ತು ಒಂದಷ್ಟು ಕವನ.
ಸ್ವಲ್ಪ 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 ಹೌದೌದು, ಅವರು ಅವ್ರ ಗೀತೆಗಳೆಲ್ಲ ಹಾಡ್ತಾರೆ.
ಬಟ್ ರಾಮಾಯಣ ದರ್ಶನ ಭಾಳ ಕಡಿಮೆ ಜನ ಓದಿದ್ದಾರೆ ಸರ್ ನನ್ನ ಪ್ರಕಾರ.
ಅದು ಮಹಾಛಂದಸ್ಸು ಸರ್.
ಹಾಂ ಹಾಂ
ಯಾರಿಗೆ kannada ಅಧ್ಯಾಪಕರಿಗೆ ಮಾತ್ರ, ಯಾರು ಕನ್ನಡದಲ್ಲಿ ಎಮ್ ಎ ಎಲ್ಲ ಮಾಡಿ ಅದನ್ನು ಬರೀ ಎಮ್ ಎ ಮಾಡಿರಾಗಲ್ಲ. ಅದು ಎಮ್ ಎ ಮಾಡೋದ್ರ ಜೊತೆಗೆ ಅವರಿಗೆ ಆ ಸಂಸ್ಕಾರನೂ ಇರಬೇಕು. ಎಲ್ಲ ಮೇಷ್ಟ್ರುಗಳಲ್ಲ, ಮೇಷ್ಟ್ರು ಅಂದ ತಕ್ಷಣ ಮೇಷ್ಟ್ರಲ್ಲ ಅವರು.
ಹೌದು ಹೌದು. ಹ್ಞೂ ಹ್ಞೂ.
ಈಗ ಟಿ ವೆಂಕಟಾಚಲ ವೆಂಕಟಾಚಲ ಶಾಸ್ತ್ರಿ ಅಂತವರು, ದೊಡ್ಡ ದೊಡ್ಡವರು, ಈಗ ನಮ್ಮ ಹಂಪ ನಾಗರಾಜನ್ ಅಂತವರು, ಏನು ಸ್ವಾಮಿ ಆರ್ ಮಿತ್ರ ಅಂತವರು, ಬರಗೂರು ರಾಮಚಂದ್ರಪ್ಪ ಅಂತವರು, ಎಚ್ ಡಿ ಸಿದ್ದರಾಮಯ್ಯ ಅಂತವ್ರು, ಇಂಥವರೆಲ್ಲ ಅವರೆಲ್ಲ ಓದ್ಕೊಂಡ್ಬಿಟ್ಟಿದ್ದಾರೆ ಚೆನ್ನಾಗಿ.
ಕರೆಕ್ಟ್. ಹ್ಞೂ.
ಅವರಿಗೆ ಮಹಾಛಂದಸ್ಸು ಅಂದ್ರೆ ಏನು, kannada ಕಾವ್ಯಗಳು ಅಂದ್ರೆ ಏನು, ಅದನ್ನು ಕಟ್ಟೋ ಕ್ರಮ ಹೇಗೆ, ಅದು ಯಾಕೆ ಕಟ್, ಅದೆಲ್ಲ ಅವ್ರಿಗೆ ಗೊತ್ತಾಗುತ್ತೆ.
ಎಕ್ಸಾಕ್ಟ್ಲಿ. ಹ್ಞೂ
ಅಂಥವ್ರ ನೆರಳಲ್ಲಿ ನಾವು ಓಡಾಡಬೇಕು. ಅವಾಗ ಕೂರಿಸ್ಕೊಂಡು ಏನು ನಾನು ಮೊನ್ನೆ ಕೇಳಿದ್ದಕ್ಕೆ ಒಂಚೂರು ಹೇಳ್ತಾರೆ. ನಾವು ತಿಳ್ ನನಗೆ ಅದ್ರಲ್ಲಿ ತುಂಬ ಆಸಕ್ತಿ ಇತ್ತು ಸರ್, ನಾನು ತುಂಬ ಆಸಕ್ತಿ kannada ಕಾವ್ಯ.
ಹ್ಞೂ. ಸೊ ನೀವು ಓದ್ಬೇಕು ಹೋಗ್ಬೇಕಾದ್ರೆ ರಾಮಾಯಣ ದರ್ಶನ ಓದ್ಕೊಂಡು ಹೋಗ್ತೀರಾ ನೀವು ಅದು?
ಈಗ harikathe ಕೆಲವು ಪ್ರಸಂಗಗಳಿಗೆ ಹೋಗ್ತೀನಿ ನಾನು.
ಹ್ಞೂ ಸರ್, ಅದ್ರ ಯಾವ ಪ್ರಸಂಗ ಅಂದರೆ ನಾವು ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲದೇ ಇರುವಂಥ ಯಾವ ಪ್ರಸಂಗ?
ಅಲ್ಲ ಸರ್, ಏನೋ ಒಂದು ಹೊಸದು ಕಟ್ತಿರ್ತಾರೆ ಸರ್ ಅವರು. ಈಗ ವಾಲಿ ಸುಗ್ರೀವರ ವಧೆ, ಆ ವಾಲಿ ಆ ಅವನು ಅವನ ಜೊತೆಲೆಲ್ಲ ಆಟ ಆಡಿದ್ನೆಲ್ಲ ಜ್ಞಾಪಿಸ್ಕೋತಾನೆ. ಆ ಬಾಲ್ಯದಲ್ಲಿ ಚಿನ್ನಿ ಕೋಲಾಡಿದ್ದು, ಕುಸ್ತಿ ಆಡಿದ್ದು, ಅವನ ಹೆಗಲ ಮೇಲೆ ಕೂಸ್ಕೊಂಡು ಓಡಾಡಿದ್ದು ಎಲ್ಲ ಜ್ಞಾಪಿಸ್ಕೋತಾನೆ ವಾಲಿ. ಬಾಣ ಹೊಡೆದ್ಬಿಟ್ಟಿರ್ತಾನೆ ಅಷ್ಟೊತ್ತಿಗಾಗಲೇ, ಕಣ್ಣೀರು.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ.
ಇದೆಲ್ಲ ಹೊಸ ಹೊಸದಿದೆ ಅಲ್ಲಿ. ಮಂಥರೆ ತಗೊಳ್ಳಿ, ಮಂಥರೆ ಕುವೆಂಪು ಸೃಷ್ಟಿನೇ ಬೇರೆ. ಮಂಥರನ ಹೇಗೆ ನೋಡ್ತಾರೆ ಅವರು? ಊರ್ಮಿಳೆ ಊರ್ಮಿಳೆ ನೋಡ್ರ ಕ್ರಮ ಹೇಗೆ?
ಓಕೆ.
ಹಾಗೆ ಆ ಒಬ್ಬೊಬ್ಬರ ಕಾವ್ಯದ ಅನುಸಂಧಾನ ಕುವೆಂಪುದು ವಿಶಿಷ್ಟ ಸರ್. ಅದು ಮಹಾಕವಿಯವರು. ಅದಕ್ಕೆ ಯುಗದ ಕವಿ, ಜಗದ ಕವಿ ಅಂದ್ರು ಅವ್ರನ್ನ. ಬೇಂದ್ರೆಯವರೇ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ವರಕವಿಯವರು. ಕುವೆಂಪುಗಂತಾರೆ ಯುಗದ ಕವಿ, ಜಗದ ಕವಿ ಅಂತಾರೆ. ಹುಡುಗಾಟನ ಹುಡುಗಾಟಲ್ಲ. ಅದರಿಂದ ಏನೋ ಅದು ಓದಿದ್ರೆ ಏನೋ ಒಂದು ನೆಮ್ಮದಿ. ನಾನು ಭಾಳ ಓದ್ತಿದ್ದೆ, ಈಗ ಸ್ವಲ್ಪ ಕಡಿಮೆ ಆಯಿತು. ಆವಾಗ ನಾನು ಏನಾದರೂ ಓದಿನೇ ಮಲ್ಕೊಳ್ತಿದ್ದಿದ್ದು.
ತುಂಬ ಓದ್ತಿದ್ದೆ, kannada ಕಾವ್ಯಗಳನ್ನ ತುಂಬ ಓದ್ತಿದ್ದೆ. ಶ್ರೀವಧನು ಶ್ರೀವಧುವಿನಂಬಕ ಚಕೋರ ಕಂಪರಿಯ ಭಕ್ತಾವಳಿ ಕೃತಕ ಕೋರಕಂಬಿರಿಯ ಜಗತಿ ವಲಯ ದಮಲ ಸೌಭಾಗ್ಯ ರತ್ನಾಕರಂ ಪೆರ್ಚಿನ ಮೇರೆವರಿ ಆವಗಂ ಸರಸಕರುಣಾಮೃತದ ತೀವಿದೆಳನೆಗೆ ಬೆಳಗಿನ ದೇವಪುರ ಲಕ್ಷ್ಮಿಯವರ ಕಾವುದು ಮತಿಗೆ ಮಂಗಳ. ಇದೆಲ್ಲ ಇದೆಲ್ಲ ನನಗೆ ಬ ಶ್ರೀಪತಿಗೆ ಸೊಬಗನು, ಉಡುಪತಿಗೆ ಶಾಂತಿಯನ್ನು, ವಾಣಿಪತಿಗೆ ಚಾತುರ್ಯಂ, ದಿವಸಪತಿಗೆ ಪ್ರತಾಪಂ, ರವಿಪತಿಗೆ ತೇಜಮಂ, ಸ್ವಹಾಪತಿಗೆ ಮೂಲೋಕವು ಆವರಿಸುವ ರೂಪಮಂ ಕೊಟ್ಟ ಗುರುಮೂರ್ತಿ ಪಂಪಾ ವಿರೂಪಾಕ್ಷ ನಮಗೆ ಇಷ್ಟಸಿದ್ಧಿಯ ಮಾಡಲಿಕ್ಕೆ ಸಂತೋಷದಿಂದ ಅಂತಾನೆ ರಾಘವಾಂಕ.
ಯಾರು ಹೇಳೋದು ಸರ್? ರಾಘವಾಂಕ.
ರಾಘವಾಂಕ.
ಹ್ಞೂ ಹ್ಞೂ ಹ್ಞೂ
ಹಾಂ. ಶ್ರೀವನಿತಿ ಅರಸನ ರಾಜೀವ ಪೀಠನ ಪಿತನ ಜಗತಿ ಪಾವನ ಸನಕಾದ ಸಜನ ನಿಖರ ದಾತಾರ ರಾವಣಾಸುರ ಮಥನ ಕಥನ ಸುಧಾ ವಿನೂತನ ಕಥನ ಕಾರಣ ಕಾವುದಾನದ ಜನವ ಗದುಗಿನ ವೀರನಾರಾಯಣ ಅಂತಾನೆ ಕುಮಾರವ್ಯಾಸ. ಅದನ್ನು ಕುವೆಂಪು ಅವರು ಹೋಮರಿಗೆ, ವರ್ಜಿಲಿಗೆ, ಡಾಂಟಮೇನ್ ಮಿಲ್ಟನ್ನಿಗೆ, ನಾರಾಯಣಪ್ಪಂಗೆ, ಮೇಣ್ ಪಂಪಂಗೆ, ಋಷಿ ವ್ಯಾಸ ಭಾಸ ಭವಭೂತಿ ಕಾಳಿದಾಸ ಸದ್ಯರಿಗೆ, ನನ್ನಯ್ಯ ಫಿರ್ದೂಸಿ ಕಂಬ ಅರವಿಂದರಿಗೆ, ಹಳಬರಿಗೆ, ಹೊಸಬರಿಗೆ, ಹಿರಿಯರಿಗೆ, ಕಿರಿಯರಿಗೆ, ಕಾಲದೇಶದ ಜಾತಿ ವಿಭೇದಂ ಲಕ್ಷ್ಯದ ಜಗತಿ ಕಲಾಚಾರ್ಯರು ಎಲ್ಲರಿಗೆ ಕರಮುಗಿದು ಬೇಡುವೆನು, ಮುಡಿಮಣಿದು ಬಾಗುವೆನು. ಲೋಕ ಗುರುಕೃಪೆ ಇರಲಿ, ಲೋಕ ಕೃಪೆ ಬರಲಿ, ಲೋಕ ಹೃದಯದ ಬೈಕೆ ಆಶೀರ್ವಾದ ಐತರಲಿ, ಮುಗಿದಿರಲಿ ಕೈ ಮಡಿಯಾಗಿರಲಿ ಬಾಳ್ವೆ, ಜೈಸುಗೆ ಸದ್ಪಸಿಯೇ ಸಿರಿಗನ್ನಡಂ ಗೆಲ್ಗೆ ಅಂತಾರಲ್ಲ ಸರ್ ಕುವೆಂಪು. ಮಾಡಲಿ ನೋಡೋಣ. ಅದಕ್ಕೆ ಕಾವ್ಯದ ಅನುಸಂಧಾನ ಬಹಳ ಮುಖ್ಯ ಕೀರ್ತನಕಾರನಿಗೆ. harikathe ಅವನಿಗೆ ಇದೆಲ್ಲ ಗೊತ್ತಿರಬೇಕು. ಸುಮ್ಮನೆ ಹೇಳಿದ್ರೆ ಕತೆ ಆಗಲ್ಲ ಅದು. ಚಿಟಿಕೆ ಹಾಕ್ಬಿಟ್ರೆ harikathe ಆಗಲ್ಲ. ನೋಡಿ ಚಿಟಿಕೆ ತಂದಿದ್ದೀನಿ ನೋಡಿ ಇಲ್ಲಿ, ಇದೇ ಚಿಟಿಕೆ ನೋಡಿ ಸರ್.
ಹ್ಞೂ ತೋರಿಸಿ ಸರ್ ಒಂದ್ಸಲ.
ಇದು
ಹ್ಞೂ
ಇದಕ್ಕೆ ಚಂಚುಪ ಅಂತ ಹೆಸರು ಸಂಸ್ಕೃತದಲ್ಲಿ, ಚಂಚುಪ ಅಂತ.
ಓಹೋ, ಓಕೆ.
ಇದು ನಾರದರು ಇದನ್ನ ಹಿಡ್ಕೊಂಡೇ ಓಡಾಡ್ತಿದ್ದಿದ್ದು ನೋಡಿದ್ರಲ್ಲ.
ಹಾಂ, ನಾನು ಸಿನಿಮಾಗಳಲ್ಲಿ ನೋಡಿದ್ದೀನಿ.
ಇದು ನಾರದರು, ನಾರದರ ಆಯುಧ ಇದು. ನಾರದರು ಇದನ್ನ ಹಿಡ್ಕೊಂಡೇನೆ ಆಡ್ತಿದ್ದು. ಹ್ಞೂ
ಏನಂತಾರೆ ಸರ್ ಇದಕ್ಕೆ?
ಚಿಟಿಕೆ, ಚಿಟಿ ಚಿ ಟಿ ಕೆ, ಚಂಚುಪ ಅಂತ ಸಂಸ್ಕೃತದಲ್ಲಿ ಹೆಸರು ಇದಕ್ಕೆ.
ಚಿಟಿಕೆ. ಸಂಸ್ಕೃತದಲ್ಲಿ ಚಂಚುಪ.
ಚಂಚುಪ, ಚಂಚುಪ ನಾರದರು.
ಹ್ಞೂ ಹ್ಞೂ ಹ್ಞೂ
ಹ್ಞೂ. ಮನವೆಂಬ ಸರಸಿಯಲಿ ಆಡುಬಾ ಹಂಸ, ಅಲ್ಲಡಗಿರುವ ರತ್ನಗಳ ಹುಡುಕುಬಾ ಹಂಸ, ಮನವೆಂಬ ಸರಸಿಯಲಿ. ಹೀಗೆ
ಹ್ಞೂ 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 Gururajulu Naidu ಅವರು ನಿಮಗೆ ನೇರವಾಗಿ ಕಲಿಸಿದಂಥ ಗುರುಗಳು. ಆಮೇಲೆ ನಿಮಗೆ ಕುವೆಂಪುರ ಬಗ್ಗೆ ನೀವು ಹೇಳಿದ್ರಿ. ಅಣ್ಣ ಅವರು ನಿಮಗೆ ಸಂಪರ್ಕ ಬರದೇ ಇದ್ರು ಕೂಡ ನೀವು ಅವ್ರನ್ನ ಗುರುಗಳಂತ.
ಖಂಡಿತ ನಾನು ನನ್ನ ನಾಟಕ ನೋಡಿದ್ದಾರೆ ಅವರು. ಅಣ್ಣವರು, ಪಾರ್ವತಮ್ಮನವರು, ಅಣ್ಣವರು ಇಬ್ಬರು ಸೇರಿಕೊಂಡು ರವೀಂದ್ರ ಕಲಾಕ್ಷೇತ್ರದಲ್ಲಿ ಭಕ್ತ ಕನಕದಾಸ ನಾಟಕ ನನಗೆ ಅವ್ರು ಸನ್ಮಾನ ಮಾಡಿದ್ದಾರೆ. ಫೋಟೋ ಇದು ನೋಡಿ, ಅಲ್ಲೆಲ್ಲ ಹಾಕಿದ್ದೀನಿ ನಾನು. ಸನ್ಮಾನ ಮಾಡಿದ್ದಾರೆ. ಚೆನ್ನಾಗಾಡ್ತೀಯ, ಚೆನ್ನಾಗಾಡ್ತೀಯ ಗುರುಗಳ ಗುರುರಾಜನ. ಯಾಕೆಂದರೆ ಗುರುರಾಜನಾಯ್ಡು ಅವರು ಸಣ್ಣ ಅವ್ರ ಊರಿಗೆ ಕರ್ಕೊಂಡು ಕಥೆ ಮಾಡಿಸೋರು ಅಣ್ಣವರು.
ಓಹೋ ಹೋ, ಓಕೆ ಓಕೆ ಓಕೆ.
ಹಾಂ, ಅವ್ರ ಊರಿಗೆ ನಾನು ಹೋಗಿದ್ದೆ ಜೊತೇಲಿ ಸಿಂಗನೂರಿಗೆ ಹೋಗಿ ಕಥೆ ಮಾಡಿಸಿದ್ರು.
ಹೌದಾ?
ಅವ್ರು ಉಂಗುರ ಹಾಕಿದ್ರು ಅವರಿಗೆ ಗುರುರಾಜನಾಯ್ಡುಗೆ. ನಾನು ಇನ್ನೂ ಸುಮ್ಮನೆ ಅವಾಗ ಜೊತೇಲಿ ಓಡಾಡ್ತಿದ್ದೆ. ಭಾಳ ಪ್ರೀತಿ ನಮ್ಮ ಗುರುನ ಕಂಡ್ರೆ ಗುರುರಾಜನಾಯ್ಡು ಅವ್ರಿಗೆ. ಯಾಕೆಂದರೆ ಮಧುಮಾಲತಿ ಮೂರು ಜನ ಪಾರ್ಟ್ ಮಾಡೋರಲ್ಲ ಸರ್, uday kumar, rajkumar, ಅರುಣ್ ಕುಮಾರು, ಮೂರು ಜನ ಮಾಡಿರೋ ಸಿನಿಮಾ ಮಧುಮಾಲತಿ.
ಅಣ್ಣ ಅವರಿಗೆ ಗುರುರಾಜ ನಾಯ್ಡು ಕಂಡ್ರೆ ಭಾಳ, ಯಾಕೆಂದರೆ ರಂಗಭೂಮಿಯ ನಂಟದು ಗುರುರಾಜ
ಸರಿ, ಮೂರು ಜನ ಪಾತ್ರ ಮಾಡಿರೋದು ಏನು ನಂಗೆ ಅರ್ಥ ಆಗಲಿಲ್ಲ, ಲಿಂಕ್ ಏನು?
ಸರ್. ಸಿನಿಮಾ ಮಧುಮಾಲತಿ ಅಂತ ಅದ್ರ ಹೆಸರು.
ಹಾಂ ಹಾಂ ಓಕೆ ಹಾಂ ಹ್ಞೂ
ಅದೊಂದು ಜಾನಪದ ಕಥೆ. ಆ ಕಥೆನಲ್ಲಿ ಮೂರು ಜನ ಹೀರೋಗಳು, ಒಂದು ಅಣ್ಣ ಅವರು, ಒಂದು uday kumar, ಒಂದು ಅರುಣ್ ಕುಮಾರ್.
ಅರುಣ್ ಕುಮಾರ್ ಅಂದ್ರೆ ಯಾರು?
ಅರುಣ್ ಗುರುರಾಜ ನಾಯ್ಡುಗೆ ಹೆಸರು ಸಿನಿಮಾದ ಅರುಣ್ ಕುಮಾರು.
ಓ, ಅದು ಇನ್ನೊಂದು. ಓ ಹೌದಾ?
ಗುರುರಾಜ ನಾಯ್ಡುರವರಿಗೆ ಸಿನಿಮಾದಲ್ಲಿ ಅರುಣ್ ಕುಮಾರ್ ಅಂತ ಆರ್ ನಾಗೇಂದ್ರ ಇಟ್ಟಿದ್ದ ಹೆಸರಿದು. ಆರ್ ನಾಗೇಂದ್ರ ಒಂದು ಇಲ್ಲೇ ನಮ್ಮ ಇದರಲ್ಲಿ ಸಂಗಮ್ ಟಾಕೀಸ್ ಇತ್ತಲ್ಲ ಸರ್, ಅದ್ರ ಪಕ್ಕದಲ್ಲೇ ಮನೆ ಅವ್ರದ್ದು ಇದ್ದಿದ್ದು, ಅಲ್ಲಿ ಮೆಜೆಸ್ಟಿಕ್ ಹತ್ರ ಒಳಗಡೆ ಅಲ್ಲೇ ಮನೆ ಇದ್ದಿದ್ದು.
ಹ್ಞೂ, ಮೆಜೆಸ್ಟಿಕ್ ಹತ್ರ. ಹ್ಞೂ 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 ಹ್ಞೂ
ಆರ್ ನಾಗೇಂದ್ರ ಇವ್ರ ಮೇಲಿದ್ದರು, ಕೆಳಗಡೆ ಇವರು ಗುರುರಾಜ ನಾಯ್ಡು, ಲಕ್ಷ್ಮೀಬಾಯಿ ಇದ್ದರು, ಲಕ್ಷ್ಮೀಬಾಯಿ ಲಕ್ಷ್ಮೀಬಾಯಿ ಅವರಿದ್ದರು. ಆ ಮನೆಯಲ್ಲೇ ಗುರುರಾಜ ನಾಯ್ಡು ಇದ್ದಿದ್ದು. ಆವಾಗ ಸಿನಿಮಾಕ್ಕೆ ಅರುಣ್ ಕುಮಾರ್ ಅಂತ ಹೆಸರಾಯ್ತು ಅವ್ರಿಗೆ.
ಓ ಹಾಗೆ.
ಎಸ್, ಹಣ್ಣೆಲೆ ಚಿಗುರಿದಾಗ ಅದರಲ್ಲಿ ಇವ್ರು ಪಾಠ ಮಾಡಿದ್ರು.
ಹ್ಞೂ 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 ಹ್ಞೂ
ಒಳ್ಳೆ ಹಾಡು ಬಾಲಮುರಳಿಯವರು ಹಾಡಿದ್ರು ಅವ್ರಿಗೆ, ಅಣ್ಣವ್ರಿಗೆ, ಅಲ್ಲ ಅರುಣ್ ಕುಮಾರ್ಗೆ.
ಓಕೆ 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 ಹ್ಞೂ.
ಸಿನಿಮಾದಲ್ಲೂ ಕೂಡ ಒಳ್ಳೆ ಹೆಸರು ಮಾಡಿದ್ರು ಸರ್ ಅವರು. ಅವೆಲ್ಲ ಏನು ಸಿನಿಮಾದಲ್ಲಿ, ನಾಟಕದಲ್ಲಿ, ಹರಿಕಥೆಯಲ್ಲಿ, ಮೂರು ಬಾ ಸಾಹಿತ್ಯದಲ್ಲಿ ಒಳ್ಳೆ ಸಾಹಿತಿ ನಮ್ಮ ಗುರುರಾಜ ನಾಯ್ಡು ಅವರು. ಚೆನ್ನಾಗಿ ಬರೆಯೋರು ಸರ್, ಒಳ್ಳೆ ಹಾಡುಗಳು ಬರೆಯೋರು.
ಸೊ ನೀವು ಅಣ್ಣವ್ರ ಬಗ್ಗೆ ಹೇಳ್ತಾ ಇದ್ರಿ. ಸೊ ಅಣ್ಣವರು ಕೂಡ ನೀವು ಗುರುಗಳಂತ ಕನ್ಸಿಡರ್ ಮಾಡ್ತೀರಿ?
ಖಂಡಿತ ಅವರು ಮಹಾಗುರುಗಳೇ ನಮಗೆ.
ಹ್ಞೂ ಹ್ಞೂ
ಅವರ ಅಸ್ಖಲಿತವಾದ ಮಾತು, ಆ ಸಂಭಾಷಣೆ, ಆ ಪ್ರಬುದ್ಧ ಸಾಹಿತ್ಯನ ಹೇಗೆ ಹೇಳ್ತಿದ್ರು ಅನ್ನೋದು, ಅವರ ಆ ಮಾತುಗಳೇ ನಮ್ಮಂಥ ಕಲಾವಿದರಿಗೆ ಪ್ರೇರಕ. ಅದು ಪ್ರೇರಕ ಸರ್. ಯಾಕೆಂದರೆ ನಾನು ಎಚ್ ಎಂ ನಾಯಕ ನಾಟಕ ನೋಡಿ ಪ್ರಭಾವಿತನಾದನು ನಾನು. ನಾನು ಪುರಂದರದಾಸರ ಪಾಠ ಮಾಡಿದ್ದೆ ಕನಕದಾಸ ನಾಟಕದಲ್ಲಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹಾಡ್ಕೊಂಬಂದ್ಬಿಟ್ಟೆ.
ಹ್ಞೂ ಹ್ಞೂ
ಹಿಂಗೆ ನೋಡೋರು ನನ್ನ. ಆರು ಶಾಸ್ತ್ರವ ಓದಿದರೇನು, ಮುರಾರು ಪುರಾಣವ ಕೇಳಿದರೇನು, ಇವೆಲ್ಲ ಹಾಡುವಾಗ ಅಣ್ಣ ಅವ್ರಿಗೆ ಭಾಳ ಖುಷಿ.
ಓಕೆ. ನೋಡಿ, ಅವ್ರ ನಾಟಕ ನೋಡಿ ಇನ್ಸ್ಪೈರ್ ಆಗಿ ನೀವು ರಂಗಭೂಮಿಗೆ ಬರ್ಬೇಕನ್ನೋದು.
ಹೌದು ಸರ್, ಖಂಡಿತ ಹೌದು.
ಆಮೇಲೆ ನಿಮ್ಮ ನಾಟಕ ಅವ್ರು ನೋಡಿದ್ರು.
ನನ್ನ ನಾಟಕ ನೋಡೋದು, ನಾನು ಪುರಂದರದಾಸ ಪಾತ್ರ ನೋಡಿದ್ರು ಅವರು, ನೋಡಿದ್ರು. ರವೀಂದ್ರ ಕಲಾಕ್ಷಿ ಸಾವಿರದ ಒಂಬೈನೂರು ಮಾತಾಡಿದ್ದೀನಿ ಅದೇ ಸ್ವ ಸ್ವಲ್ಪ ಸರ್.
ನೀವು ಹೇಳಿದ್ರೆ ಸರ್ ಅವ್ರಿಗೆ ಏನು ಮಾತಾಡಿಲ್ವಾ ನೀವು? ಹ್ಞೂ ಹ್ಞೂ
ನಾನು ತುಂಬ ಸ್ನೇಹ ಇದ್ದಿದ್ದು uday kumar ಹತ್ರ. ಉದಯ್ ಕುಮಾರ್ಗೂ ನನಗೂ ಛೋಟಾದಾಸ್ ಅನ್ನೋರು ನನ್ನವರು. ಗುರುರಾಜನಾಯ್ಡು ಬಡದಾಸು, ನಾನು ಛೋಟಾದಾಸ್.
ಓಕೆ.
ಏ ಕರಿಯವನ್ನ ಅನ್ನೋರು. ಏನು ಸರ್ uday kumar, ಅಬ್ಬಬ್ಬಬ್ಬ, ಲಯನ್ ಸರ್, ಲಯನ್.
ನಾ ಭೂತೋ ನ ಭವಿಷ್ಯತ್ ಸರ್ ಎಲ್ಲ ಅಲ್ವಾ?
ಇಲ್ಲ ಸರ್, ಹೋಯಿತು ಸರ್.
ಹ್ಞೂ
ಎಲ್ಲಿ ಹೋದ್ರು ಅವರೆಲ್ಲ ಪುಣ್ಯಾತ್ಮರು ಗೊತ್ತಿಲ್ಲ, ಮತ್ತು ಎಲ್ಲಿ ಹುಡ್ತಾರೋ ಗೊತ್ತಿಲ್ಲ. ಬಹಳ ಕಷ್ಟ ಸರ್ ಅಂಥವ್ರು ನೋಡೋದು. ನಾವು ಅಂತಂಥವ್ರ ಜೊತೆಯಲ್ಲಿ ನಾನು ಇದ್ನಲ್ಲ, ಅವ್ರ ಸಂಸರ್ಗದಲ್ಲಿ ಬದುಕಿದ್ನಲ್ಲ, ಅವ್ರ ಹತ್ರ ನಾನು ಹಾಡಿದ್ನಲ್ಲ ಅನ್ನೋದೇ ನನಗೆ ನನಗೆ ದೊಡ್ಡ ಅವಾರ್ಡ್ ಸರ್.
ನಿಜ ನಿಜ ನಿಜ.
ಅದಕ್ಕಿಂತ ಪ್ರಶಸ್ತಿ ಯಾಕೆ ಸರ್? ಹ್ಞೂ, ಈಗ ಈ ಥರ ನನ್ನಂಥರ ಸಂಖ್ಯೆ ಕಡಿಮೆ ಆಗಿದೆ, ಈಗ ಯಾರೂ ಇಲ್ಲ. ನಾನು ಹಂಗೆ ನೋಡ್ತಿದ್ದೀನಿ, ಈ ಮೈಸೂರು ಭಾಗದಲ್ಲೂ ಕೂಡ ಯಾರೂ ಇಲ್ಲ. ಎಲ್ಲಿ ಎಲ್ಲಿ ಈಗ ಎಲ್ಲಿ ಎಲ್ಲ ಹೋದ್ಮೇಲೆ ಏನು ಮಾಡೋಕ್ಕಾಗುತ್ತೆ ಸರ್? ಭಾಳ ಕಷ್ಟ ಇದೆ.
ನಿಜ, ಒಂದು ಪರಂ ಒಂದು ಪರಂಪರೆನೇ ಹೋದಂಗೆ
ರಂಗ ಹೋದಂಗೆ ಆಗ್ಬಿಟ್ಟಿದೆ. ಈಗ ಹವ್ಯಾಸಿ ರಂಗಭೂಮಿ ಬಂದ್ಬಿಟ್ಟಿದೆ ಸರ್. ಎಲ್ಲ ಹುಡುಗರು ಬುದ್ಧಿವಂತರಾಗಿದ್ದಾರೆ, ಎಜುಕೇಟೆಡ್ ಆಗಿದ್ದಾರೆ, ಎಲ್ಲ ಇಂಜಿನಿಯರಿಂಗ್ ಮಾಡಿದ್ದಾರೆ, ದೊಡ್ಡ ದೊಡ್ಡ ಪದವಿ B S C, B Ed, M A, M S C ಎಲ್ಲ ಮಾಡಿ ನಾಟಕಕ್ಕೆ ಬಂದ್ಬಿಟ್ಟಿದ್ದಾರೆ.
ಹೌದು
ಹೀಗೆಲ್ಲ ನೀನಾಸಂನಲ್ಲಿ ಹಂಗೆ ತಾನೆ, ರಂಗಾಯಣದಲ್ಲಿ ಹಂಗೆ ತಾನೆ. ಹಾಗೇನೆ ಯಾರೂ ರಂಗಭೂಮಿನೇ ನಂಬ್ಕೊಂಡು ಅದೇನಪ್ಪ ಹಂಗಾಗ ಹೀಗೆ ಇದೆಲ್ಲ ಹೋಯ್ತದು.
ಸರ್. ರಂಗಭೂಮಿನಲ್ಲಿ ಅಷ್ಟೆಲ್ಲ ದೊಡ್ಡ ದೊಡ್ಡ ಶೋಗಳಾಗೋದು, ಓಕೆ, ಜನ ಬಂದು ದುಡ್ಡು ಕೊಟ್ಟು ನೋಡೋರು, ಆದರೂ ಕೂಡ ಬದುಕು ಯಾಕೆ ಕಷ್ಟ ಇರ್ತಿತ್ತು ಸರ್?
ಆಗ್ತಿತ್ತು ಅಂದ್ರೆ ಏನಾಗ್ತಿತ್ತು ಗೊತ್ತಾ ಸರ್? ಕೊಟ್ಟ ದುಡ್ಡನ್ನು ಸರಿಯಾಗಿ ಒಪ್ಪಿಸ್ಕೊಳ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಯಾಕೆಂದರೆ ಅವ್ರಿಗೆ ಇನ್ನೂ ಹೆಂಡತಿ ಜೊತೆಗೆ ಇನ್ನೊಬ್ಬಳನ್ನ ಕಟ್ಕೊಳ್ಳೋದು, ಇದನ್ನೆಲ್ಲ ಸ್ವಲ್ಪ ತೆಗೆದುಬಿಡ್ತಿದ್ದೆ ನಾನು ಮಾತಾಡೋದು ನೋಡಿ ಎಡಿಟ್ ಮಾಡಿ ಆಮೇಲೆ ನಾನು ಇರೋದು ಹೇಳ್ತೀನಿ ನಾನು.
ಇರಲಿ ಇರಲಿ ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ. ನೀವು ಯಾ ಹ್ಞೂ ಹ್ಞೂ
ಹಾಗಾಗಿ ಅವ್ರ ವೈಯಕ್ತಿಕ ಬದುಕನ್ನು ಸಮೀಕರಿಸ್ಕೊಂಡು ಮುಂದುವರಿಯುವಂಥದ್ದು ಆಗಲಿಲ್ಲ ಅವ್ರ ಕೈಲಿ, ಸೋತ್ಬಿಟ್ರು ಎಲ್ಲರೂ. ನನ್ನಂಥವರ ಆದಿಯಾಗೂ ಕೂಡ ಹುಷಾರಾಗಿ ರಂಗಭೂಮಿ ಕಟ್ಕೋಬೇಕು. ಈಗ ಭಾಳ ಬುದ್ಧಿವಂತರಿದ್ದಾರೆ, ಈಗ ರಂಗಭೂಮಿಗೆ ಬಂದಿದ್ದಾರಲ್ಲ ಹುಡುಗರು, ಭಾಳ ಬುದ್ಧಿವಂತರಿದ್ದಾರೆ.
ಸರ್, ಆಮೇಲೆ ಇನ್ನೊಂದು ಪಾಯಿಂಟ್ ಕೇಳ್ಬೇಕು. ರಂಗಭೂಮಿ ಅಂದಾಗ ಸರ್, ನಮಗೆ ನಾನು ಚಿಕ್ಕವನಿದ್ದಾಗೆಲ್ಲ ನಮ್ಮ ಊರುಗಳಲ್ಲಿ ನಾಟಕ ಮಾಡ್ತಿದ್ರು, ನೋಡ್ತಿದ್ವಿ.
ಹ್ಞೂ ಸರ್. ಹಾಂ
ಆಮೇಲೆ ಹಾಸ್ಯ ತುಂಬ ಇರೋದು. ಅಂದರೆ ನಾನು ಸಿನಿಮಾಕ್ಕಂತ ನಾಟಕದಲ್ಲಿ ಜಾಸ್ತಿ ಹಾಸ್ಯ ನಾನು ನೋಡಿದ್ದೀನಿ. ಅಂದರೆ ಉರುಳಾಡ್ಕೊಂಡು ನಕ್ ಹಾಂ
ಸರ್, ನಾಟಕದಲ್ಲಿ ಈಗ ಕಂಪನಿಗಳು ಬದುಕಿರೋದೇ ಉತ್ತರ karnataka ದಲ್ಲಿ. ನನ್ನ ಲೆಕ್ಕದಲ್ಲಿ ಇಪ್ಪತ್ತೊಂದು ಕಂಪನಿಗಳು ಈಗಲೂ ಇದೆ. ಆದರೆ ಅವೆಲ್ಲ ಬರೀ ಡಬಲ್ ಮೀನಿಂಗು, ಟ್ರಿಬಲ್ ಮೀನಿಂಗು, ಫೋರ್ಬಲ್ ಮೀನಿಂಗು, ಏನು ಮಾಡೋಕ್ಕಾಗಲ್ಲ
ನಾನು ಇದನ್ನೇ ಅದಕ್ಕೆ ಬರ್ಬೇಕು ಅದಕ್ಕೆ ಬರ್ಬೇಕು ಅನ್ಕೊಂಡೆ ಸರ್ ನಾನು. ಹಾಂ ಸರ್, ಆ ನಾಟಕದಲ್ಲಿ ಹಾಸ್ಯದಲ್ಲಿ ಏನಾಯಿತು, ಅಶ್ಲೀಲತೆ ಸೇರ್ಕೊಂಡ್ಬಿಟ್ಟು ಯಾರು ಕೂಡ ಫ್ಯಾಮಿಲಿ ಜೊತೆಗೆ ಹೋಗುವಂಥದ್ದು ಪ್ರಸಕ್ತನೇ.
ಸರ್. ಈಗ ನಮ್ಮ ಕಾಲದ ಈಗ ಸಾಹುಕಾರ ನಾಟಕ ಸರ್, ಸಾಹುಕಾರ ನಾಟಕ ಅಂತ ಒಂದು ನಾಟಕ ಆಗೋದು. ನಮ್ಮಲ್ಲಿ ಸಿದ್ಧಲಿಂಗಪ್ಪನವರು ಅಂತ ಇದ್ದರು, ಗುಬ್ಬಿ ಕಂಪ್ನಿಯಲ್ಲಿ ಇದ್ದರು ಅವರು, ನಮ್ಮ ಗುರುಗಳವರೆಲ್ಲ. ಅವರು ಆ ನಾಟಕದಲ್ಲಿ ಸಾಹುಕಾರನ ಪಾತ್ರ ಮಾಡ್ತಿದ್ರು. ಆಮೇಲೆ ಸಾಧು ಅಂತ ಒಂದು ಕ್ಯಾರೆಕ್ಟರ್ ಬರೋದು. ಅದು ಹಾಸ್ಯ ಹೆಂಗಿತ್ತು ಅಂದರೆ ಸೂಕ್ಷ್ಮವಾಗಿತ್ತು ಆ ಹಾಸ್ಯ. ಈಗ ಅವನು ಒಬ್ಬ ಸಾಧು ಆಡ್ಕೊಂಬರ್ತಾನೆ ಸರ್ ಸಾಹುಕಾರ ನಾಟಕದಲ್ಲಿ. ಆಸೆಯಿಂದಿಹ ತಂದೆ ವಾತ್ಸಲ್ಯಮಯಿ ತಾಯಿ ಗಂಟರಲು ನೆಂಟರೈ ಜೊತೆಯುಳಿರ ಸತಿಸುಗುಣಿ ಮಮತೆಯ ಸಖಗಿಂತ ಮಿಗಿಲಿಲ್ಲವೀ ಜಗದಿ ಅಂತ ಒಂದು ಸಾಹಿತ್ಯ. ಈ ಸಾಹಿತ್ಯನೇ ಪೂರ್ತಿ ನಾಟಕ. ಆಸೆಯಿಂದಿಹ ತಂದೆ ಅವರಪ್ಪ ಜಿಪಣ, ವಾತ್ಸಲ್ಯಮಯ ತಾಯಿ, ತಾಯಿ ಕರುಳು ವಾತ್ಸಲ್ಯ, ಆ ಆ ತಾಯಿದೇ ಒಂದು ಕತೆ. ಗಂಟಿರಲು ನೆಂಟರೈ, ದುಡ್ಡಿದ್ರೆ ಎಲ್ಲರೂ, ಜೊತೆಯುಳಿರ ಸತಿ ಸುಗುಣಿ, ಹೆಂಡತಿ ಜೊತೆಲಿದ್ರೆ ಮಾತ್ರ ಒಳ್ಳೆಯವಳಾಗಿರ್ತಾಳೆ, ಬಿಟ್ಬಿಟ್ರೆ ಕಷ್ಟ. ಮಮತೆಯ ಸಖಗಿಂತ ಮಿಗಿಲಿಲ್ಲವೀ ಜಗದಿ ಅಂದರೆ ಪ್ರಾಣ ಕೊಡೋ ಸ್ನೇಹಿತನಿಗಿಂತ ಜಗತ್ತಿನಲ್ಲಿ ಯಾರೂ ಇಲ್ಲ ಅನ್ನೋ ತತ್ವನ ಇಟ್ಕೊಂಡು ಕಟ್ಟಿದ ನಾಟಕ ಸಾಹುಕಾರ. ಏನು ಸರ್, ಅದೊಂದು ಹಾಸ್ಯ ಸನ್ನಿವೇಶ. ಸಾಧು ಬರ್ತಾನೆ ಸರ್, ಈ ಇಬ್ಬರು ಕೂತಿರ್ತಾರೆ, ನರಸಿಂಹರಾಜಣ್ಣ ಬಾಲಣ್ಣ ಈ ಕಡೆ ಕೂತಿರ್ತಾರೆ. ಆಮೇಲೆ ಅದನ್ನು ಪಂಚಲಿಂಗಣ್ಣ ಮಾಡಿದ್ರು. ನಮ್ಮ ಬೆಳೆದರ ಅಂತ ಇದ್ರು ನಮ್ಮ tumkur ಹತ್ರ ಮಲ್ಲಿಕಾರ್ಜುನಪ್ಪ ಅಂತ ಇದ್ರು, ಸರ್ವಮಂಗಳ ಅವ್ರ ತಂದೆ.
ಹ್ಞೂ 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 ಅದೇ ಡಬ್ಬಿಂಗ್ ಆರ್ಟಿಸ್ಟು.
ಸರ್ವಮಂಗಳ ಅಂದರೆ ಡಬ್ಬಿಂಗ್ ಆರ್ಟಿಸ್ಟ್ ಇದ್ರಲ್ಲ, ಅವ್ರ ತಂದೆಯವರು ಅವರು.
ಓಕೆ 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 ಹ್ಞೂ
ಅವರು ಮಾಡ್ಬಿಡೋರು ಆ ಪಾತ್ರನ ಮಾಡೋರು. ಏನಿಲ್ಲ, ಸಾಧು ಬಂದ್ಬಿಡ್ತಾನೆ ಅಂಗಡಿಗೆ ಮುಂದಕ್ಕೆ.
ಸ್ವಾಮಿ ತಾವು ಯಾರನ್ನ ಹುಡುಕ್ತಾ ಇದ್ದೀರಾ ಅಂತ ಕೇಳ್ತಾನೆ.
ಯಾರು ಕೇಳ್ತಾರೆ?
ಈ ನರಸಿಂಹರಾಜಣ್ಣವ್ರು ಕೇಳ್ತಾರೆ, ತಾವು ಯಾರನ್ನ ಹುಡುಕ್ತಿದ್ದಾರೋ ಗೊತ್ತಾಗ್ಲಿಲ್ವಲ್ಲ ಅಂತಾರೆ.
ಹಾಂ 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 ಹಾಂ
ಅವ್ರ ಸ್ವಾಮಿಗಳೇ, ನಾವು ದೊಡ್ಡ ಮನುಷ್ಯನ ಹುಡುಕುತ್ತಿದ್ದೇನಪ್ಪ ಅಂತಾರೆ. ದೊಡ್ಡ ಮನುಷ್ಯರು ಹುಡುಕ್ತಿದ್ದೀರಾ, ತಾಳಿ ನಮ್ಮ ಯಜಮಾನರು ಬರ್ತಾರೆ ಅಂತ. ಅಂದ್ರೆ ಯಜಮಾನ ತಾಳ ದೊಡ್ಡ ಮನುಷ್ಯ ಅಲ್ಲ, ಕಂಜೂಸು.
ಓಕೆ
ಅದಕ್ಕೆ ಜನ ನಗೋರಲ್ಲ ಸರ್. ಇದು ಹಾಸ್ಯ. ಈಗ ಹಂಗಲ್ಲ, ಅಶ್ಲೀಲವೇ ಹಾಸ್ಯ ಆಗಿಬಿಟ್ಟಿದೆ, ಅಪಹಾಸ್ಯವೇ ಹಾಸ್ಯ ಆಗಿಬಿಟ್ಟಿದೆ. ಅವ್ರೇನೇನು ಮಾತಾಡ್ತಾರೆ ಉತ್ತರ karnataka ದ ನಾಟಕಗಳು ನೋಡ್ತಾರ ಎಷ್ಟು? ಯಾಕೆಂದ್ರೆ ಅವ್ರು ತಪ್ಪಲ್ಲ, ಅದು ಬದುಕಬೇಕಲ್ಲ ಸರ್. ಡಾನ್ಸ್ ಮಾಡ್ತಾರೆ,
ಹೌದು,
ಯಾವುದೋ ಒಂದು ರೆಕಾರ್ಡ್ ಡಾನ್ಸ್ ಮಾಡಿಬಿಡ್ತಾರೆ. ಯಾಕೆ ಒಬ್ಬ ಕಂಪನಿ ನಡಿಬೇಕಲ್ಲ, ಕಾಸು ಬೇಕಲ್ಲ ಅವರಿಗೆ. ಹಾಗಾಗಿ ಹಾಸ್ಯ ಅಪಹಾಸ್ಯ. ಆದರೆ ನಾನು ಇವತ್ತಿನ ಹವ್ಯಾಸಿ ರಂಗಭೂಮಿ ನಾನು ನಮಸ್ಕಾರ ಮಾಡ್ತೀನಿ ಹುಡುಗರಿಗೆ.
ಹ್ಞೂ ಹ್ಞೂ
ಅವರು ಚೆನ್ನಾಗಿ ನಾಟಕಗಳು ಕಟ್ಕೊಡ್ತಾ ಇದ್ದಾರೆ, ಒಳ್ಳೊಳ್ಳೆ ನಾಟಕಗಳು ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ನನಗೆಲ್ಲ ಒಂದು ಕಡೆ ಅವ್ರ ಬಗ್ಗೆ ಭರವಸೆ ಇದೆ. ಅವರು ಅವ್ರ ದುಡ್ಡಿಗೆ ಏನು ಮಾಡ್ತಾಯಿಲ್ಲ ಅವರು, ಯಾಕೆಂದರೆ ಅವರೆಲ್ಲ ಚೆನ್ನಾಗಿದ್ದಾರೆ. ಕೆಲಸಗಳಲ್ಲೋ ಮತ್ತೊಂದೋ ಮಗದೊಂದೋ ಸೇರಿಕೊಂಡು ಸಂತೋಷಕ್ಕೋಸ್ಕರ ನಾಟಕ ಮಾಡಿಕೊಂಡು ಒಳ್ಳೊಳ್ಳೆ ನಾಟಕಗಳು ಮಾಡ್ತಾಯಿದ್ದಾರೆ. ಈಗ ಅದಕ್ಕೆ ತಂಡಾಗಿ ಜಮರ ಇದೆ, ನೀನಾಸಂ ಇದೆ, ರಂಗಾಯಣ ಇದೆ, ಇಲ್ಲೆಲ್ಲ ನಾಟಕಗಳು ಬರ್ತಾಯಿದೆ, ಹೆಗ್ಗೋಡಿದೆ, ಎಷ್ಟು ನಾಟಕಗಳು ಆಡ್ತಿದ್ದಾರೆ.
ಬೆಂಗಳೂರಲ್ಲೇ ಹತ್ತಾರು ಕಂಪ್ನಿಗಳು. ಹೌದು ಹೌದು ಹ್ಞೂ ಹೌದು ಹೌದು
ಅದಕ್ಕೆ ಅಂಥ ನಾಟಕಗಳಿಗೆ ಈಗ ಪ್ರಾಶಸ್ತ್ಯ ಇದೆ, ಪ್ರಾಧಾನ್ಯತೆ ಇದೆ. Karnataka ನಾಟಕ ಅಕಾಡೆಮಿ, ಸಂಗೀತ ನಾಟಕ ಅಕಾಡೆಮಿ ದೆಹಲಿ, ಇವರೆಲ್ಲರೂ ಕೂಡ ಆ ಕಡೆ ಗಮನ ಹರಿಸಿ ಒಳ್ಳೊಳ್ಳೆ ಹುಡುಗರನ್ನೆಲ್ಲ ತರ್ತಾ ಇದ್ದಾರೆ ಸರ್.
ಹೌದು.
ಅದೊಂದು ನೆಮ್ಮದಿ ಸರ್, ಅಷ್ಟೇ.
Yes yes sir, thank you sir. ನಮ್ಮ dr lakshman das ಹರಿಕಥಾ ವಿದ್ವಾಂಸರು, ಕಥಾ ಕೀರ್ತನಕಾರರು, ಜನಕಥಾ ಕೀರ್ತನ ಮಾಡಿದಂಥ ಹೆಗ್ಗಳಿಕೆ ಉಳ್ಳವರು, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಅನೇಕ ಪ್ರಶಸ್ತಿಗಳನ್ನ ಪಡೆದಂಥವರು, tumkur ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಪಡೆದಂಥವರು ಇವತ್ತು ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ಅನುಭವ, ಜೀವನ ಎಲ್ಲವನ್ನೂ ಹೇಳಿದರು. ಇದು ಬಹಳ ಅತ್ಯಮೂಲ್ಯವಾದ ಒಂದು ಸಂದರ್ಶನ ಅಂತ ನನಗನ್ಸುತ್ತೆ. ಗುರುರಾಜುಲು r gururajulu naidu ಅವರ ಶಿಷ್ಯ ವರ್ಗದಲ್ಲಿ ಅಪ್ರತಿಮ ಸಾಧನೆ ಮಾಡಿದಂಥ ಹೆಗ್ಗಳಿಕೆ dr lakshman das ಅವರದು. ಈಗಲೂ ಕೂಡ ಅದೇ ಕಂಠ, ಅದೇ ಕಥೆ, ಅದೇ ಮೆಮೊರಿ, ಅದೇ ಶಕ್ತಿ. ಸೊ ಇದಕ್ಕಿಂತ ಮುಂಚೆ ಒಂದ್ಸಲ ಭೇಟಿಯಾಗಿದೆ, ಇವತ್ತು ನಮ್ಮ ಸ್ಟುಡಿಯೋಗೆ ಬಂದು ಇಷ್ಟೆಲ್ಲ ವಿಚಾರಗಳನ್ನ ಹೇಳಿದ್ದಕ್ಕಾಗಿ, ಈ ಹಾಡುಗಳನ್ನ ಹಾಡಿದ್ದಕ್ಕಾಗಿ, ಕಥೆಗಳನ್ನ ಹೇಳಿದ್ದಕ್ಕಾಗಿ ಮತ್ತು ಒಂದು ಜೀವನದ ಪಾಠಗಳನ್ನ ಹೇಳಿದ್ದಕ್ಕಾಗಿ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ತಮಗೂ ಅಷ್ಟೇ ಸರ್, ನನ್ನನ್ನು ತುಮಕೂರಿನಿಂದ ಇಲ್ಲಿಗೆ ಬರಮಾಡಿಕೊಂಡು ಇಷ್ಟು ಸುದೀರ್ಘವಾಗಿ ನನ್ನ ಜೊತೆಲಿ ಮಾತು ಮಾಡಿ ನಾನು ತಿಳಿದಂಥ ಕೆಲವು ವಿಷಯಗಳನ್ನು, ನಾನೇನು ದೊಡ್ಡ ಹಾಗಲ್ಲ, ದೊಡ್ಡ ವಿದ್ವಾಂಸ ಏನಲ್ಲ ನಾನು, ಆದರೂ ಕೂಡ ನನ್ನಲ್ಲಿರತಕ್ಕಂಥ ಎಲ್ಲ ಅಂಶಗಳನ್ನು ಕೂಡ ತಾವು ಹೊರಗಡೆ ತರೋದಕ್ಕೆ ಪ್ರಯತ್ನಪಟ್ಟು ನನ್ನ ಹೇಳಿಸಿ, ಜನಸಾಮಾನ್ಯರು ಕೂಡ ಇದನ್ನೆಲ್ಲ ಕೇಳಾಗಿ ಆಶೀರ್ವಾದ ಮಾಡೋಹಾಗೆ, ಎಲ್ಲ ಶ್ರೋತೃಗಳು ಕೂಡ ಆಶೀರ್ವಾದ ಮಾಡೋಹಾಗೆ ಮಾಡಿದ್ರಲ್ಲ, ನಿಮಗೆ ಅನಂತ ಧನ್ಯವಾದಗಳು ಸರ್.
ತುಂಬ ತುಂಬ thanks ನಿಮಗೆ. dr lakshman das ಅವ್ರನ್ನ ಸಂಪರ್ಕಿಸಬೇಕು ಅಥವಾ ಸರ್ ನಿಮಗೆ ಕಾರ್ಯಕ್ರಮಕ್ಕೆ ಕರಿಬೇಕು ಅಂತಂದರೆ ಒಂದು ಫೋನ್ ನಂಬರ್ ನಾನು ಕೆಳಗಡೆ ಕೊಟ್ಟಿರ್ತೀನಿ.
ಹ್ಞೂ ಖಂಡಿತ ಸರ್.
ನಮ್ಮ ಕಮೆಂಟ್ ಬಾಕ್ಸಲ್ಲೂ ಇರುತ್ತೆ ಮತ್ತು ನಮ್ಮ ಡಿಸ್ಕ್ರಿಪ್ಷನಲ್ಲೂ ಇರುತ್ತೆ. ನಮ್ಮ ಸ್ಕ್ರೀನ್ ಮೇಲೆ ಕೂಡ ಅವ್ರ ನಂಬರ್ ನಿಮಗೆ ಕಾಣ್ತಾ ಇರುತ್ತೆ.
ಯಾಕೆಂದರೆ ಇದು ಒಂದು ಪರಂಪರೆ ಏನು ನಡ್ಕೊಂಬಂದಿದೆ, ಆ ಪರಂಪರೆನ ಮುಂದುವರಿಸುವ ಕರ್ತವ್ಯ ನಮ್ಮ ಮೇಲಿದೆ. ಓಕೆ, ಸೊ ಹೀಗಾಗಿ ನಾವು ಈ ಕಲೆಗೆ ಪ್ರೋತ್ಸಾಹ ಕೊಡಬೇಕಾಗಿರೋದು ಈ ಜನ್ರೇಷನ್, ಹಳೆ ಜನ್ರೇಷನ್ ಕೊಟ್ಟಿದೆ, ಬಟ್ ಈ ತಲೆಮಾರಿಗೆ ಕೂಡ ಅದು ಪರಿಚಯ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಆ ಒಂದು ಕೆಲಸವನ್ನು ಸಾಧ್ಯವಾದವರು, ಆಸಕ್ತಿ ಇರುವಂಥವರು, ಸಂಘ ಸಂಸ್ಥೆಗಳು ದಯವಿಟ್ಟು ಮಾಡಿ ಅಂತ ಹೇಳ್ತಾ ನಾನು ಮತ್ತೊಂದು ಸಲ ಡಾಕ್ಟರ್ ಲಕ್ಷ್ಮಣ ದಾಸ್ ಅವರಿಗೆ ಧನ್ಯವಾದಗಳು ಹೇಳ್ತೀನಿ ಸರ್. Thank thank you thank you thank you thank you.
ಧನ್ಯವಾದಗಳು ಸರ್, ಧನ್ಯವಾದಗಳು. ಶ್ರೀಗನ್ನಡಂ ಗೆಲ್ಗೆ ಧನ್ಯವಾದಗಳು.
So ಸ್ನೇಹಿತರೆ, ಇದನ್ನು ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಏನೇ ಪ್ರಶ್ನೆಗಳಿದ್ದರೆ ಅದನ್ನು ತಿಳಿಸಿ. ಮತ್ತು ನನಗೆ ಏನೇ ಈ ಒಂದು ಮಾತು ಕೇಳ್ತಿರ್ಬೇಕಾದ್ರೆ ಯಾರ್ದಾದ್ರೂ ಸಂದರ್ಶನ ಮಾಡಬೇಕು ಅಥವಾ ಯಾರ ಬಗ್ಗೆ ಆದರೂ ಹೇಳಬೇಕು ಅಂತ ನಿಮಗೆ ಅನಿಸಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆ ಕಾರ್ಯಕ್ರಮಗಳ. ನಮಸ್ಕಾರ.